ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅದೊಂದು ಸುಂದರವಾದ ಊರು. ಆ ಊರಿನ ನಡುವೆ ಒಂದು ಮನೆ ಇತ್ತು. ಆ ಮನೆಯ ಬಗ್ಗೆ ಎಲ್ರಿಗೂ ಒಂದೊಂದು ರೀತಿಯ ಅಭಿಪ್ರಾಯ. ಮೊದಲೇನು ಹೀಗಿರಲಿಲ್ಲ. ಆ ಮನೆ ಚೆನ್ನಾಗೇ ಇತ್ತು, ಮನೆಗೆ ಬಂದವರು ಚೆನ್ನಾಗೇ ಇರ್ತಾಯಿದ್ರು. ಆ ಮನೆ ಮಾಲೀಕ ಬಹಳ ದಿನಗಳ ಹಿಂದೆ ಅಮೇರಿಕಕ್ಕೆ ಅಂತ ಹೋದರು. ಅವರ ಅಪ್ಪ ಅಮ್ಮ ಎಲ್ಲ ಈಗಿಲ್ಲ. ಹೀಗಾಗಿ ಅವರೂ ಕೂಡ ಹೆಚ್ಚಿಗೆ ಓದಿದ್ರಿಂದ, ಅಲ್ಲೇ ಕೆಲಸ ಸಿಕ್ಕಿದ್ರಿಂದ ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ಅಮೇರಿಕಕ್ಕೆ ಹೋಗಿ ಮತ್ತೆ ಭಾರತಕ್ಕೆ ಬರ್ತೀನಿ, ಆಮೇಲೆ ಈ ಮನೆಯಲ್ಲಿ ನಾನೇ ವಾಸ ಮಾಡ್ತೀನಿ ಅಂತ ಹೇಳಿ ಹೋಗಿದ್ರು. ಅಲ್ಲೇ ಅದೇನು ಸಮಸ್ಯೆ ಆಯಿತೋ ಗೊತ್ತಿಲ್ಲ. ಅಲ್ಲಿಂದ ಫೋನ್ ಮಾಡಿದವರೆ ಈ ಮನೇನ ಸೇಲ್ಗಿಡಬೇಕು ಅಂತ ಹೇಳಿದರು. ಸೇಲ್ಗೇನೋ ಇಟ್ಟರು. ಆಮೇಲೆ ನೋಡಿ ಶುರುವಾಗಿದ್ದು ತಾಪತ್ರಯ. ಆ ಮನೆ ರಾತ್ರಿಯವರೆಗೆ ಚೆನ್ನಾಗೇ ಇರ್ತಾ ಇತ್ತು. ರಾತ್ರಿ ಆಗ್ತಾ ಬರ್ತಾ ಆ ಮನೆಯಲ್ಲಿ ಕರಾಳತೆ ಆವರಿಸ್ತಾ ಇತ್ತು. ರಾತ್ರಿ 8 ಗಂಟೆ ಆಗ್ಬಿಟ್ರಂತೂ ಆ ಮನೆ ಕಡೆಗೆ ಯಾರೂ ಗಮನ ಕೊಡ್ತಾ ಇರಲಿಲ್ಲ. ಕನಸಲ್ಲೂ ಆ ಮನೆಯನ್ನು ನೆನಪಿಸ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಇತ್ತೀಚಿನ ಕೆಲ ದಿನಗಳಿಂದ ಆ ಮನೆಯಲ್ಲಿ ಚಿತ್ರ ವಿಚಿತ್ರವಾದ ಸದ್ದುಗಳು ಕೇಳಿ ಬರ್ತಾ ಇತ್ತು. ಯಾರೋ ಅಳೋರು, ಮತ್ಯಾರೋ ಕಿರ್ಚೋರು, ಮತ್ಯಾರೋ ಜೋರಾಗಿ ಕರೆಯೋರು, ಮತ್ಯಾರೋ ದಡಬಡಾಯಿಸಿ ಓಡಾಡೋರು, ಇನ್ನೂ ಕೆಲವೊಮ್ಮೆ ಯಾರೋ ನೃತ್ಯ ಮಾಡ್ತಿರೋ ಹಾಗೆ ಅಲ್ಲಿ ಭಾಸವಾಗ್ತಾ ಇತ್ತು. ಗೆಜ್ಜೆ ಶಬ್ದ. ಮಧ್ಯರಾತ್ರಿ 12 ಆದರೂ ಆಯಿತು, 1 ಆದರೂ ಆಯಿತು, ಆ ಒಂದು ಶಬ್ದ ಅಲ್ಲಿಂದ ಬರೋದು ಮಾತ್ರ ನಿಲ್ತಾ ಇರಲಿಲ್ಲ. ಇದೇನಪ್ಪ, ಇಂಥ ಮನೆಯಲ್ಲಿ ಯಾಕೆ ಹೀಗಾಯಿತು? ಯಾವತ್ತಿಗೂ ಈ ರೀತಿ ನಡೆದೇ ಇರಲಿಲ್ವಲ್ಲ? ಸುತ್ತಮುತ್ತಲಿನ ಜನ ಭಯಭೀತರಾದರು. ಒಂದು ಸಮಾಧಾನದ ವಿಷಯ ಏನು ಅಂದರೆ, ಆ ಮನೆ ಅಕ್ಕಪಕ್ಕ ಯಾರೂ ಇರಲಿಲ್ಲ. ಎಲ್ಲ ಒಂದು 50 ಮೀಟ್ರು 100 ಮೀಟ್ರು ದೂರದಲ್ಲಿದ್ದರಿಂದ ಆ ಮನೆಯಿಂದ ತಾವು ತಪ್ಪಿಸ್ಕೊಂಡ್ವಿ ಅನ್ನೋ ಭಾವನೆ ಜನರಲ್ಲಿತ್ತು. ಇದು ಸಹಜವಾಗಿ ಮನೆ ಮಾಲೀಕನಿಗೆ ಗೊತ್ತಾಯಿತು. ಮನೆ ಮಾಲೀಕ ಆನಂದ್. ಕೆಲ ದಿನಗಳಿಂದ ಇಷ್ಟೇ ಅವರು ಅಮೆರಿಕಕ್ಕೆ ಹೋಗಿದ್ದವರು ಈ ಮನೆ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಮತ್ತೆ ವಾಪಸ್ ಬಂದಿದ್ರು. ಬಂದವರೇ ಮನೆಯನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರು. ಅವ್ರಿಗೆ ಅಂತ ಯಾವುದೇ ರೀತಿಯ ವಿಕ್ಷಿಪ್ತ ಘಟನೆಗಳು ಅಲ್ಲಿ ನಡೀತಾ ಇದೆ ಅಂತ ಅನ್ನಿಸ್ಲಿಲ್ಲ. ಅದನ್ನೇ ಜನರ ಹತ್ರ ಹೇಳಿದಾಗ, ನೀನೇನು ಬಿಡಪ್ಪ, ಅದು ನಿನ್ನ ಮನೆ ಅಲ್ವಾ, ನೀನೇನು ಬೇಕಾದರೂ ಹೇಳ್ತೀಯಾ, ದಿನ ಇಲ್ಲಿರೋದು ನಾವು ತಾನೇ, ಅನುಭವಿಸೋದು ನಾವು ತಾನೇ, ರಾತ್ರಿ ಆಗ್ಬಿಟ್ರೆ ಸಾಕು ಗಾಬರಿ ಆತಂಕ ಎಲ್ಲನೂ ಶುರುವಾಗುತ್ತೆ, ಎದೆ ಹಾರು ಹಾರು ಬೀಳುತ್ತೆ, ನಮ್ಮ ಕಷ್ಟ ನಮಗೆ ಗೊತ್ತು, ನಿನಗೇನು ಗೊತ್ತು ಅನ್ನೋ ಹಾಗೆ ಆತನನ್ನೇ ದಬಾಯಿಸ್ಬಿಟ್ರು. ಸರಿ, ಅದನ್ನು ಪರೀಕ್ಷಿಸ್ಬಿಡೋಣ ಅಂತ ಒಂದು ದಿನ ನಾನು ಆ ಮನೇಲಿರ್ತೀನಿ ಅಂತ ಅಂದಾಗ ಸುತ್ತಮುತ್ತಲಿದ್ದ ಜನ ಆತನನ್ನು ಬೈದರು. ನಿನಗೆಲ್ಲೋ ಭ್ರಾಂತು, ನಿಮ್ಮ ಅಪ್ಪ ಅಮ್ಮ ಎಲ್ಲ ಸತ್ತೋಗಿದಾರಲ್ಲ, ಅವ್ರ ಆತ್ಮಗಳೇನಾದ್ರೂ ಅಲ್ಲಿರಬೇಕು, ಸುಮ್ಮನಿರು ಅಂತ ಅಂದರು. ಅವನು ಈ ವಿಚಾರದಲ್ಲಿ ನಾನು ಯಾರನ್ನೂ ನಂಬಲ್ಲ, ನಾನು ಇದ್ದೇ ಇರ್ತೀನಿ ಅಂತ ಅಂದಾಗ ಅವನಿಗೆ ತುಂಬ ಬೇಕಾದಂತಹ ವ್ಯಕ್ತಿ ಸದಾಶಿವರಾಯರು, ಬೇಡಪ್ಪ, ಆ ಒಂದು ದುಸ್ಸಾಹಸಕ್ಕೆ ನಿನ್ನ ಕೈ ಹಾಕ್ಬೇಡ, ನಿಮ್ಮ ಅಪ್ಪ ಅಮ್ಮ ನನಗೆ ಬಹಳ ಸಹಾಯ ಮಾಡಿದ್ದಾರೆ, ನೀನು ಅವ್ರಿಗಿರೋದು ಒಬ್ಬನೇ ಮಗ, ನನಗೂ ಕೂಡ ಮಗನಿದ್ದ ಹಾಗೆ, ನಿನ್ನನ್ನು ಅಲ್ಲಿ ಕಳಿಸಿ ಅಲ್ಲಿ ನಿನಗೇನಾದರೂ ಆದರೆ ನಿಜಕ್ಕೂ ಮನಸ್ಸಿಗೆ ತುಂಬ ಭಾರ ಅನ್ಸುತ್ತಪ್ಪ, ನೀನು ಹೋಗಬೇಡ ಅಂತ ತಡೆ ಹಾಕಿದ್ರು. ಮತ್ತು ಈ ಸಮಸ್ಯೆ ನಾನು ಹೇಗೆ ಬಗೆಹರಿಸ್ಲಿ, ನನಗೆ ಅನಿವಾರ್ಯ ಕಾರಣಗಳಿದೆ, ಈ ಮನೇನ ಮಾರಲೇಬೇಕು ನಾನು, ಹಿಂಗೆ ಇದ್ರೆ ಯಾರು ಬಂದು ಮನೆ ತಗೊಳ್ತಾರೆ, ಯಾರೋ ಬಂದು ಹೇಳ್ತಾರೆ, ಯಾರೋ ನೋಡಿದ್ರು, ಇನ್ಯಾರೋ ಕೇಳಿದ್ರು, ನಾನು 1-1.5 ಕೋಟಿ ಮನೆಗೆ ಹೇಳಿದ್ರೆ 50 ಲಕ್ಷ 60 ಲಕ್ಷಕ್ಕೂ ಕೇಳ್ತಾ ಇಲ್ಲ, ಕೇಳಿದ್ರೆ ಇವೆಲ್ಲ ಕಥೆಗಳನ್ನ ಕಟ್ತಾ ಇದ್ದಾರೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅನ್ನೋ ಕಾರಣ ನನಗೆ ಗೊತ್ತಾಗಲೇಬೇಕು ಅಂತ ಪಟ್ಟು ಹಿಡ್ದ ಆನಂದ್. ಸರಿ, ಒಂದು ಕೆಲಸ ಮಾಡಪ್ಪ, ಒಬ್ಬ ಮಂತ್ರವಾದಿನಿ ಕರ್ಕೊಬಂದ್ಬಿಡೋಣ, ಇವತ್ತು ಸರಿ ಹೋಗುತ್ತೆ ಅಂದರು. ಆತನಿಗೇನಂತ ಆಸಕ್ತಿ ಇಲ್ಲದೆ ಇದ್ರೂ ಕೂಡ ತನ್ನ ಮನಸ್ಸಿನ ಸಮಾಧಾನಕ್ಕೆ ಮತ್ತೆ ತನ್ನ ಅನಿವಾರ್ಯತೆಗೆ ಒಪ್ಕೊಳ್ಳೇಬೇಕಾಯಿತು. ಒಬ್ಬ ಮಂತ್ರವಾದಿನ ಆ ಮನೆ ಕರ್ಕೊಬಂದಿದ್ದು ಆಯಿತು. ಆತ ಒಂದಿನ ಎರಡು ದಿನ ಪೂರ್ಣವಾಗಿ ಮನೆಯನ್ನು ಗಮನಿಸ್ದ. ಏನಾದರೂ ಇದರಲ್ಲಿ ವಿಕ್ಷಿಪ್ತವಾದ ಘಟನೆಗಳು ನಡೀತಾ ಇದ್ದಾವ, ಯಾವುದಾದ್ರೂ ಆತ್ಮದ ಸಂಚಾರ ಇದೆಯಾ, ದೆವ್ವ ಏನಾದರೂ ಓಡಾಡ್ತಾ ಇದೆಯಾ, ಹಂಗೇನಾದರೂ ಆದರೆ ಇಲ್ಲಿನ ಘಟನೆಗಳೇನು, ಸುಮ್ಮನೆ ಯಾಕೆ ಓಡಾಡ್ತವೆ, ಎಲ್ಲವನ್ನ ನೋಡ್ದ. ಆ ಮಂತ್ರವಾದಿಗೆ ಏನೂ ಅರ್ಥ ಆಗಲಿಲ್ಲ. ಯಾಕಂದರೆ ಆತ ತುಂಬ ಜ್ಞಾನಿ, ಆತನ ಮನಸ್ಸಿಗೆ ಎಲ್ಲವೂ ಕೂಡ ಹೊಳಿಬೇಕಾಯಿತು. ಆದರೆ ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಮಾತ್ರ ಆತನಿಗೆ ಅಂದಾಜು ಸಿಗಲೇ ಇಲ್ಲ. ಆತ ಮಂತ್ರೋಚ್ಚಾರಣೆಯನ್ನು ಮಾಡ್ದ, ತನ್ನ ಕಲಿತ ವಿದ್ಯೆಯನ್ನೆಲ್ಲ ಪ್ರಯೋಗಿಸ್ದ. ಅಲ್ಲೇನಾಗ್ತಾ ಇದೆ ಮತ್ತು ಯಾವುದಾದ್ರೂ ಸಮಸ್ಯೆ ಇದೆಯಾ ಅನ್ನೋದಕ್ಕೆ ಆತನಿಂದ ಬಂದ ಉತ್ತರ, ಇಲ್ಲೇನೂ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ, ಇದು ಬೇಕಂತಲೇ ಆಗ್ತಾ ಇರುವಂತಹ ಸಮಸ್ಯೆ ಅನ್ನೋ ಮಾತನ್ನು ಹೇಳ್ದ. ಇದೇ ಆನಂದನಿಗೂ ಬೇಕಾಗಿರೋದು. ಅಂದರೆ ನಮ್ಮ ಮನೆಯಲ್ಲಿ ಯಾವ ಒಂದು ಸಮಸ್ಯೆನೂ ಇಲ್ಲ, ಯಾರೋ ಇದನ್ನೆಲ್ಲ ಆಟ ಕಟ್ತಾ ಇದ್ದಾರೆ ಅಂತ ಅವನು ಬಲವಾಗಿ ನಂಬಿಟ್ಟ. ಆ ಕ್ಷಣನೇ ಅವನು ಮಾಡಿದ ಕೆಲಸ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು. ನಾನು ಈ ಥರ ಅಮೆರಿಕದಲ್ಲಿದ್ದೀನಿ, ನನ್ನ ಆಸ್ತಿನ ಇಲ್ಲಿ ಮಾರಬೇಕು ಅಂತ ಬಂದೆ, ಆದರೆ ನನ್ನ ಆಸ್ತಿಯ ಸುತ್ತ ಯಾರೋ ಬೇರೆ ರೀತಿಯಲ್ಲಿ ವಿಚಾರಗಳನ್ನ ಹರಡಿಸ್ತಾ ಇದ್ದಾರೆ, ಆ ವಿಚಾರಗಳಿಂದ ಜನ ಭಯಭೀತರಾಗಿದ್ದಾರೆ, ಅಷ್ಟೇ ಅಲ್ಲ ರಾತ್ರಿ ಆದರೆ ಶಬ್ದ ಬರುತ್ತೆ ಅಂತ ಅಂದರು. ಮಂತ್ರವಾದಿಯನ್ನು ಕರೆಸಿದ್ವಿ, ಅವರು ಕೂಡ ಎಲ್ಲವನ್ನ ಪರಿಶೀಲಿಸಿದ್ರು, ಆದರೆ ಯಾವ ಸಮಸ್ಯೆನೂ ಇಲ್ಲ ಅಂತ ಹೇಳ್ತಿದ್ದಾರೆ, ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಕೂಡ ಇಲ್ಲ ಅಂತಿದ್ದಾರೆ. ಆ ಒಂದು ಟೀಮ್ನು ಕೂಡ ಕರೆಸಿದ್ದಾಯಿತು. ಹಾಗಾದರೆ ನನ್ನ ಮನೇಲಿ ಏನಿದೆ ಅನ್ನೋದನ್ನು ಕಂಡುಹಿಡಿಬೇಕಾಗಿರೋದು ನೀವೇ ಅಂತ ಮನವಿ ಮಾಡಿಕೊಂಡಾಗ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ಆ ಮನೆಗೆ ಪ್ರವೇಶ ಮಾಡಿದ್ರು. ಅವರು ಕೂಡ ಎಲ್ಲವನ್ನ ಸುತ್ತಾಡಿದ್ರು. ಮನೆ ಅದ್ಭುತವಾಗಿತ್ತು, ಒಳ್ಳೆ ಕಲಾಕೃತಿಗಳಿದ್ದು, ಪ್ರತಿ ರೂಮು ಕೂಡ ಫರ್ನಿಶ್ ಆಗಿತ್ತು. ಇಂಥ ಮನೆ ಬಗ್ಗೆ ಜನ ಯಾಕೆ ಈ ರೀತಿ ಅಭಿಪ್ರಾಯಗಳನ್ನ ಹರಡಿಸ್ತಾ ಇದ್ದಾರೆ, ಯಾಕೆ ಪರಿಭವಿಸ್ತಾ ಇದ್ದಾರೆ ಅನ್ನೋದು ಆತನಿಗೆ ಅರ್ಥ ಆಗಲಿಲ್ಲ. ಕೊನೆಗೆ ಇಲ್ಲೇನಿದೆ ಅಂತ ತಿಳ್ಕೊಳ್ಳೇಬೇಕು ಅಂತ ಅವತ್ತು ರಾತ್ರಿ ನಾನು ಇಲ್ಲೇ ಇರ್ತೀನಿ ಅಂತ ನಿರ್ಧಾರ ಮಾಡಿದ್ರು. ಅವ್ರ ಜೊತೆಗೆ ಧೈರ್ಯ ಮಾಡಿ ಆನಂದನೂ ಅಲ್ಲೇ ಉಳ್ಕೊಂಡ. ಸದಾಶಿವರಾಯರಿಗೂ ಮನಸ್ಸಲ್ಲಿ ಭಯ ಇದ್ರೂ ಕೂಡ ಆನಂದಂಗೋಸ್ಕರ ಅಲ್ಲೇ ಉಳ್ಕೊಂಡ್ರು.
ರಾತ್ರಿ 7 ಗಂಟೆ ಆಯಿತು. ಎಲ್ಲರೂ ನೋಡ್ತಾರೆ, ಏನೂ ಶಬ್ದ ಇಲ್ಲ, ಎಲ್ಲರೂ ಆರಾಮಾಗಿ ಮಲಿಕೊಂಡಿದ್ದಾರೆ. ಇಡೀ ಊರೇ ಕಾತರದಿಂದ ಕಾಯ್ತಾ ಇದೆ. ಯಾಕಂದರೆ ಆ ಮನೇಲಿ ಏನಿದೆ ಅಂತ ತಿಳ್ಕೊಬೇಕಲ್ಲ. ಕೆಟ್ಟ ಕುತೂಹಲದ ಜೊತೆಗೆ ಆ ಮನೇಲಿ ಏನೂ ಇಲ್ಲ ಅಂದರೆ ಸಮಾಧಾನ, ಏನಾದರೂ ಇದೆ ಅಂದ್ಬಿಟ್ರೆ ಭಯ ಹೆಚ್ಚಾಗತ್ತಲ್ಲ, ಆ ಕಾರಣಕ್ಕೆ ಕಾಯ್ತಾ ಇದ್ರು. 8 ಗಂಟೆ ಆಯಿತು. 8 ಗಂಟೆ ಆಗ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಶಬ್ದ ಪ್ರಾರಂಭ ಆಯಿತು. ಆ ಶಬ್ದ ಎಲ್ಲಿಂದಲೋ ಬರ್ತಾ ಇತ್ತು. ಎಲ್ಲಿ ಬರ್ತಾ ಇದೆ? ಪ್ರತಿ ರೂಮ್ಗೂ ಕೂಡ ಹೋದ ಪುರುಷೋತ್ತಮ. ಆತ ಸ್ವಲ್ಪ ಧೈರ್ಯವಂತನೇ. ಎಲ್ಲಿ ನೋಡಿದ್ರೂ ಯಾರೂ ಇಲ್ಲ. ಗೆಜ್ಜೆ ಶಬ್ದ ಬರ್ತಾ ಇದೆ, ಅಳೋ ಶಬ್ದ ಬರ್ತಾ ಇದೆ, ಜೋರಾಗಿ ನಗೋ ಶಬ್ದ ಬರ್ತಾ ಇದೆ, ಜೊತೆಗೆ ಕರ್ಕಶವಾದ ಧ್ವನಿಗಳೆಲ್ಲ ಕೇಳಿಸ್ತಾ ಇದ್ದಾವೆ. ಅಲ್ಲಿ ಮಾತ್ರ ಯಾರೂ ಇಲ್ಲ. ಆನಂದನೂ ಹುಡುಕ್ದ, ಸದಾಶಿವರಾಯರು ನೋಡಿದ್ರು, ಪುರುಷೋತ್ತಮನೂ ನೋಡ್ದ, ಯಾರೂ ಇಲ್ವಲ್ಲ. ಓಹೋ, ಇದು ಬೇಕಂತೆ ಆಗ್ತಾ ಇರೋದು ಅನ್ನೋದು ಅವ್ರಿಗೂ ಗೊತ್ತಾಯಿತು. ಹುಡ್ಕಿದ್ರು ಹುಡ್ಕಿದ್ರು. ಆನಂದನಿಗೆ ಒಂದು ಡೌಟ್ ಬಂತು, ಇಲ್ಲೆಲ್ಲೂ ಧ್ವನಿ ಬರ್ತಾ ಇಲ್ಲ ನಮಗೆ, ಹಾಲ್ನಲ್ಲಿ ಕೂತ್ಕೊಂಡ್ರೆ ಮಾತ್ರ ಹೆಚ್ಚಿಗೆ ಧ್ವನಿ ಬರ್ತಾ ಇದೆ, ಅಂದರೆ ಹಾಲ್ನಲ್ಲೇ ಏನೋ ಸಮಸ್ಯೆ ಇರಬೇಕು ಅಂತ ಪುರುಷೋತ್ತಮ್ಗೆ ಹೇಳ್ದ ಅವನು. ಪುರುಷೋತ್ತಮ್ ಹಾಗಾದ್ರೆ ನಡಿ ನೋಡೋಣ ಅಂತ ಹಾಲಿಗೆ ಕರ್ಕೊಬಂದ. ಅವನು ಹೇಳಿದ ಕರೆಕ್ಟಾಗಿತ್ತು. ಹಾಲ್ನಲ್ಲಿ ಹೆಚ್ಚಿನದಾಗಿ ಧ್ವನಿ ಬರ್ತಾ ಇತ್ತು. ಸರಿ, ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ಆ ಕ್ಯಾಬಿನ್ ಇತ್ತಲ್ಲ, ಆ ಕ್ಯಾಬಿನ್ಗಳನ್ನೆಲ್ಲ ಚೆಕ್ ಮಾಡ್ತಾ ಬಂದ. ಅಡುಗೆ ಮನೆ ನೋಡ್ದ, ಹಾಲಲ್ಲಿ ಯಾವ್ಯಾವ ವುಡ್ ವರ್ಕ್ ಮಾಡಿಸಿದ್ರು ಎಲ್ಲವನ್ನೂ ಚೆಕ್ ಮಾಡ್ದ. TV cabinet ಹಿಂದೆಗಡೆಯಿಂದ ಆ ಶಬ್ದ ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಆವಾಗ ಅವನಿಗೆ ಅರ್ಥ ಆಯಿತು, ಈ TV cabinet ಹಿಂದೆನೇ ಏನೋ ಇದೆ ಅಂತ ಹೇಳಿ ಅವನು TV ಕ್ಯಾಬಿನೆಟ್ನ ಬಿಚ್ಚಿದ. ಆ TV ಇಡೋ ಒಂದು ಜಾಗದಲ್ಲಿ ಹಿಂದೆಗಡೆ ಒಂದು ಶೋಕೇಸ್ ಮಾಡಿಸಿದ್ರು. ಆ ಶೋಕೇಸ್ ಒಳಗೆ ಏನು ಬೇಕಾದರೂ ಇಡ್ಬೋದಾಗಿತ್ತು. ಅಲ್ಲಿ ಒಂದು ಟ್ರಾನ್ಸ್ಮಿಟರ್ ಸಿಕ್ತು. ಆ ಟ್ರಾನ್ಸ್ಮಿಟರ್ ಮೂಲಕ ತಮಗೆ ಬೇಕಾದೆಲ್ಲವನ್ನ ರೆಕಾರ್ಡ್ ಮಾಡಿ ಅದನ್ನು ಜನಕ್ಕೆ ಭಯ ಮೂಡಲಿ ಅನ್ನೋ ಕಾರಣಕ್ಕೆ ರಾತ್ರಿ 8 ಗಂಟೆ ಸಮಯಕ್ಕೆ ಸರಿಯಾಗಿ ಅದನ್ನು ಆನ್ ಮಾಡ್ತಾಯಿದ್ರು. ಇದರಿಂದ ಜನ ಕೂಡ ಭಯ ಪಡಂಗಾಗಿತ್ತು. ಆ ಮನೆ ಬಗ್ಗೆ ಬೇರೆಯದೇ ಅಭಿಪ್ರಾಯ ಬರೋ ಹಾಗಾಗಿತ್ತು. ದೆವ್ವ ಇದೆ, ಭೂತ ಇದೆ, ಗಾಳಿ ಇದೆ, ಏನೇನೋ ಮಾತಾಡಿದ್ರು. ಆದರೆ ಯಾವುದೂ ಕೂಡ ಉಪಯೋಗಕ್ಕೆ ಬರಲಿಲ್ಲ. ಸಮಸ್ಯೆಯ ಮೂಲನೇನೋ ಪುರುಷೋತ್ತಮ ಕಂಡಿಡ್ದ. ಆದರೆ ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ? ಪುರುಷೋತ್ತಮ ಯೋಚನೆ ಮಾಡ್ದ. ಆನಂದನ ಕೇಳ್ದ, ಈ ಮನೇನ ಸೇಲ್ಗಿಟ್ಟಿದ್ದೀನಿ ಅಂತ ನೀವು ಯಾರ್ಯಾರಿಗೆ ಹೇಳಿದ್ರಿ ಅಂತ. ಅವನು ಒಂದಿಬ್ರು ಬ್ರೋಕರ್ಗಳ ಹೆಸರನ್ನ ಹೇಳ್ದ. ಆ ಬ್ರೋಕರ್ಗಳಿಗೂ ನಿಮಗೂ ಏನಾದರೂ ಮನಸ್ತಾಪ ಆಗಿತ್ತಾ ಅಂದಾಗ ಅಂಥದ್ದೇನಿಲ್ಲ ಅಂತ ಅಂದೋನು. ಆಮೇಲೆ ಆನಂದ, ಹೌದೌದು, ಆ ಇಬ್ಬರಲ್ಲಿ ಒಬ್ಬ ವೆಂಕಟೇಶ ಅಂತ ಇದ್ದಾನೆ, ಆತನೂ ನನಗೂ ಈ ಹಿಂದೆನೇ ಸ್ವಲ್ಪ ಮನಸ್ತಾಪ ಇತ್ತು, ಆದರೆ ಮನೆ ಮಾರಾಟಕ್ಕಿಟ್ಟಿದ್ದೀನಿ ಅಂತ ಆತನೇ ನನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ನಾನು ಹೇಳಿದ್ದೆ. ಆದರೆ ಅವನು ಕರ್ಕೊಬರ್ತಾ ಇರೋ ಕಸ್ಟಮರ್ಗಳು ನನಗೂ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ನಾನು ಅವನ ರೇಟಿಗೆ ಬೇಡ ಅಂತ ಹೇಳಿದ್ದೆ. ಇನ್ನೊಬ್ರು ಇದ್ರಲ್ಲ, ಆತ ಒಳ್ಳೆ ಕಸ್ಟಮರ್ಗಳನ್ನ ಕರ್ಕೊಬರ್ತಾ ಇದ್ದ.
ಅವತ್ತೊಂದು ದಿನ ಮಾತುಕತೆನೇ ಆಗೋಯ್ತು, ಇನ್ನೇನು ಯಾರಿಗೂ ಹೇಳಬೇಡ ಅಂತ ಹೇಳಿದ್ದೆ. ಅವತ್ತು ರಾತ್ರಿಯಿಂದನೇ ಈ ಸಮಸ್ಯೆ ಪ್ರಾರಂಭ ಆಯಿತು ಅಂದಾಗ ಈ ಎಲ್ಲ ಸಮಸ್ಯೆಗೂ ಮೂಲ ವೆಂಕಟೇಶ ಅನ್ನೋದು ಗೊತ್ತಾಯಿತು. ಎಲ್ಲಿದ್ದಾನೆ ಅವನ ಆಫೀಸಲ್ಲಿ ಅನ್ನೋದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ ಪುರುಷೋತ್ತಮ್ ಒಂದು ಕ್ಷಣದಲ್ಲಿ ಅವನ ಆಫೀಸ್ ಮುಂದಿದ್ದ. ವೆಂಕಟೇಶನಿಗೆ ಗಾಬರಿ. ಆದರೆ ಯಾವಾಗ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ಜೊತೆಗೆ ಆನಂದನನ್ನು ನೋಡಿದ್ನೋ ಆಗ ಅವನಿಗೆ ಸತ್ಯ ಗೊತ್ತಾಗೋಯ್ತು. ಅಂದರೆ ನಾನು ಆ ಮನೆಯ ವಿಚಾರದಲ್ಲಿ ಮಾಡಿರೋದೆಲ್ಲ ಇವ್ರಿಗೆ ಗೊತ್ತಾಗಿದೆ. ಪುರುಷೋತ್ತಮ ಅಲ್ಲೇನೂ ಕೇಳಲಿಲ್ಲ. ನಡಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿ ಅವನ್ನ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅಲ್ಲಿ ರಿಮ್ಯಾಂಡ್ ಹತ್ತದ. ಕರೆಕ್ಟಾಗಿ ಹೇಳು, ನೀನೇ ತಾನೇ ಮಾಡಿದ್ದು, ಸಮಸ್ಯೆಗೆಲ್ಲ ಮೂಲ ಕಾರಣ ನೀನೇ ತಾನೇ ಅಂದಾಗ ಆತನಿಗೆ ಸತ್ಯ ಹೇಳದೆ ವಿಧಿ ಇರಲಿಲ್ಲ. ಹೌದು ಅನ್ನೋದನ್ನು ಒಪ್ಕೊಂಡ. ಆ ಏರಿಯಾದಲ್ಲಿ ಒಳ್ಳೆ ಬೆಲೆ ಇದೆ, ಆದರೆ ಇವ್ರು ಹೇಳಿದ್ದಷ್ಟಿಲ್ಲ. ಜೊತೆಗೆ ಇವ್ರು ನನ್ನ ಆಗಾಗ ಅವಮಾನ ಮಾಡ್ತಾಯಿದ್ರು. ಒಂದು, ಇವ್ರ ಮನೆ ಸೇಲ್ ಆಗಬಾರ್ದು, ಇನ್ನೊಂದು ನನಗೆ ಮಾಡಿರೋ ಅವಮಾನಕ್ಕೆ ತಕ್ಕನಾದ ಪ್ರತಿಕಾರವನ್ನು ಇವ್ರಿಗೆ ತೀರಿಸ್ಕೊಳ್ಳೇಬೇಕು ಅಂದ್ಕೊಂಡಿದ್ದೆ. ದುಡ್ಡಿಟ್ಟಿರೋ ದೊಡ್ಡೋರು, ನಾನು ಇವ್ರು ಸರಿಸಮಕ್ಕೆ ನಿಲ್ಲಕ್ಕಾಗಲ್ಲ, ನನ್ನ ಮಟ್ಟಿಗೆ ನಾನು ಏನು ಮಾಡ್ಬೋದು ಯೋಚನೆ ಮಾಡಿದೆ. ಈ ಮನೆನೇ ಮಾರಾಟ ಮಾಡಬಾರ್ದು, ಇಲ್ಲಿ ದೆವ್ವ ಇದೆ ಭೂತ ಇದೆ ಅಂತ ನಾನೇ ಹರಡಿಸ್ಬಿಟ್ರೆ ಯಾರೂ ಬರೋದಿಲ್ಲ. ಆಗ ವೆಂಕಟೇಶ ಏನಾದರೂ ಮಾಡಿ ನೀನೇ ಮಾರ್ಕೊಡೋ ಮನೇನ ಅಂತ ನನ್ನ ಹತ್ರಕ್ಕೆ ಬರ್ತಾರೆ, ಆವಾಗೈತೆ ಇವರಿಗೆ ಅಂತ ನಾನೇ ಇವೆಲ್ಲ ಮಾಡಿದ್ದು ಅನ್ನೋ ಸತ್ಯವನ್ನು ಒಪ್ಕೊಂಬಿಟ್ಟ. ಪುರುಷೋತ್ತಮ್ ಎರಡು ಬಾರಿಸ್ದ ಅವನಿಗೆ. ನಿನ್ನ ವೈಯಕ್ತಿಕ ದ್ವೇಷಕ್ಕೋಸ್ಕರ ಊರ್ ಜನರು ನೆಮ್ಮದಿ ಹಾಳು ಮಾಡಿದೆಯಲ್ಲ ನೀನು, ನಿನ್ನೇನಾದರೂ ಸುಮ್ಮನೆ ಬಿಟ್ಬಿಟ್ರೆ ನೀನು ಸಮಾಜಕ್ಕೆ ಮಾರಕ ಆಗ್ತೀಯಾ ಅಂತ ಹೇಳಿ ಅವನ್ನ ಒದ್ದು ಒಳಗಡೆಗೆ ಹಾಕಿದ್ರು. ಆನಂತರ ಆನಂದ ಕೆಲ ದಿನಗಳ ಮಟ್ಟಿಗೆ ತಾನೇ ಅಲ್ಲಿದ್ದು ಅಕ್ಕಪಕ್ಕದವರ ಸಮಸ್ಯೆಗಳನ್ನೆಲ್ಲ ನಿವಾರಿಸಿ ನೀವು ನಿಶ್ಚಿಂತೆಯಿಂದ ಇರಬಹುದು, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಅವನೇ ಮನೇನ ಸ್ವತಃ ಮಾರಿ ಆಮೇಲೆ ಅಮೇರಿಕಕ್ಕೆ ಪ್ರಯಾಣ ಬೆಳೆಸ್ದ. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.